ಎಸ್ಎಸ್ಎಲ್ಸಿ ನಕಲಿ ಅಂಕಪಟ್ಟಿ ನೀಡಿ ಕೇಂದ್ರ ಸರ್ಕಾರದ ನೌಕರಿ ಗಿಟ್ಟಿಸಿಕೊಳ್ಳಲು ಹೋದವರ ಪತ್ತೆ ಮಾಡಿದ ಅಂಚೆ ಇಲಾಖೆ. ನಕಲಿ ಅಂಕಪಟ್ಟಿ ಸಲ್ಲಿಸಿ ಸಿಕ್ಕಿಬಿದ್ದ 14 ಜನ. ಕೊಟ್ಟ ಆದೇಶ ಪ್ರತಿ ಹಿಂಪಡೆದು ಕೇಸ್ ದಾಖಲು ಮಾಡಿದ ಅಂಚೆ ಇಲಾಖೆ. ನಕಲಿ ಅಂಕಪಟ್ಟಿ ಮಾರಾಟ ಜಾಲದ ಕುರಿತು ಮಾಧ್ಯಮದಲ್ಲಿ ವರದಿ ಬಿತ್ತರಿಸಿದ ಬೆನ್ನಲ್ಲೇ ಇದೀಗ ನಕಲಿ ಅಂಕಪಟ್ಟಿ ನೀಡಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ವಿಭಾಗದ ಪೋಸ್ಟ್ ಆಫೀಸ್ ಸಿಬ್ಬಂದಿ ಹುದ್ದೆಗೆ ಆಯ್ಕೆಯಾಗಿದ್ದ 78 ಜನರ ಪೈಕಿ 14 ಜನ ಸಿಕ್ಕಿಹಾಕಿಕೊಂಡಿದ್ದು ನಕಲಿ ಅಂಕಪಟ್ಟಿ ನೀಡಿರುವುದು ಬೆಳಕಿಗೆ ಬಂದಿದೆ. ಹೌದು, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ವಿಭಾಗದ ಅಂಚೆ ಇಲಾಖೆಯ 78 ಪೋಸ್ಟ್ ಮ್ಯಾನ್ ಹುದ್ದೆಗಾಗಿ ಕಳೆದ ವರ್ಷದ ಜನವರಿ ತಿಂಗಳಲ್ಲಿ ಆನ್ಲೈನ್ ಅರ್ಜಿ ಆಹ್ವಾನ ಮಾಡಲಾಗಿತ್ತು. ಕೇವಲ 10ನೇ ತರಗತಿಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನೇರ ನೇಮಕಾತಿ ಮಾಡುವ ಹುದ್ದೆ ಇದಾಗಿತ್ತು. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆ ಅಷ್ಟೇ ಅಲ್ಲದೆ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಅರ್ಜಿ ಸಲ್ಲಿಸಿದ್ರು. ಈ ಪೈಕಿ 72 ಜನರನ್ನು ಆಯ್ಕೆ ಮಾಡಿ ಅವರಿಂದ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ ಸೇರಿದಂತೆ ಉಳಿದ ದಾಖಲಾತಿ ಪತ್ರಗಳನ್ನು ಸ್ವೀಕರಿಸಿ ಜೂನ್ ತಿಂಗಳಲ್ಲಿ ಕೆಲಸಕ್ಕೆ ಹಾಜರಾಗುವಂತೆ ಮಾರ್ಚ್ ತಿಂಗಳಲ್ಲಿ ನೇಮಕಾತಿ ಆದೇಶ ಪ್ರತಿಯನ್ನು ನೀಡಲಾಗಿತ್ತು. ಮೇ ತಿಂಗಳಲ್ಲಿ 14 ಅಂಕಪಟ್ಟಿ ನಕಲಿ ಇರುವುದರ ಬಗ್ಗೆ ಅನುಮಾನ ಬಂದಿದೆ. ಹಾಗಾಗಿ 14 ಜನರಿಗೂ ನಿಮಗೆ ಇನ್ನು ಕೆಲವು ದಿನಗಳ ಬಳಿಕ ಹೇಳುತ್ತೇವೆ ಎಂದು ಹೇಳಿ ವೇಟಿಂಗ್ನಲ್ಲಿ ಇರಿಸಿದ್ರು. ಬಳಿಕ ಸಂಬಂಧಿಸಿದ ಇಲಾಖೆಯಿಂದ ಸಮಗ್ರ ತನಿಖೆ ಮಾಡಿದಾಗ ಅಂಚೆ ಇಲಾಖೆಯಲ್ಲಿದ್ದ ಮೋಹನ್ ರುಕ್ಯ ನಾಯ್ಕ್ 24 ವಯಸ್ಸಿನ ಹಾಗೂ ಹನುಮಂತ್ ಭೀಮಪ್ಪ ಮದಿಹಳ್ಳಿ 21 ವಯಸ್ಸಿನ, ವಿಠಲ್ ಬಸಪ್ಪ ಹೊಸೂರು 31 ವಯಸ್ಸಿನ, ದುಂಡಪ್ಪ ರಾಮಪ್ಪ ಆಶಿರೋಟಿ 23 ವಯಸ್ಸಿನ, ಶರಣ್ ಕುಮಾರ್ ಮೋತಿಲಾಲ್ 26 ವಯಸ್ಸಿನ, ಸುರೇಶ್ ಶಿವಪ್ಪ ಕುಡಗಿ 28 ವಯಸ್ಸಿನ, ಅಮೃತ ಅರವಿಂದ್ ಬಾಬು ನಾಯ್ಕ್ 25 ವಯಸ್ಸಿನ, ಸಚಿನ್ ಮಾರುತಿ ಭಜಂತ್ರಿ 27 ವಯಸ್ಸಿನ, ಮಮಿತಾ ಬಾಬು ರಾಥೋಡ್ 29 ವಯಸ್ಸಿನ, ಸತೀಶ್ ಮೋತಿಲಾಲ್ ಪವಾರ್ 31 ವಯಸ್ಸಿನ, ಆಕಾಶ್ ಶ್ರೀನಿವಾಸ್ ಭಜಂತ್ರಿ 26 ವಯಸ್ಸಿನ, ಮೋಹನ್ ನಾಮದೇವ್ ಚವಾಣ್ 31 ವಯಸ್ಸಿನ, ದಿಲೀಪ್ ಧನಸಿಂಗ್ ಪವಾರ್ 28 ವಯಸ್ಸಿನ ಹಾಗೂ ರವಿ ಮಹದೇವಪ್ಪ ದಡ್ಡಿ 26 ವಯಸ್ಸಿನವರಾಗಿದ್ದು, ಈ ಎಲ್ಲ 14 ಜನರ ಅಂಕಪಟ್ಟಿ ಸಂಪೂರ್ಣ ನಕಲಿಯಾಗಿದ್ದು ಸ್ಪಷ್ಟವಾಗಿದೆ.
ಭಾರತೀಯ ಅಂಚೆ ಇಲಾಖೆ ಸಿರ್ಸಿ ವಿಭಾಗದಲ್ಲಿ 78 ಗ್ರಾಮೀಣ ಅಂಚೆ ಸೇವಕರ ಹುದ್ದೆಗಳಿಗೆ 27 ಜನವರಿ 2023ರಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೆಯಲಾಯಿತು. ಅದರಲ್ಲಿ 14 ಜನ ಅಭ್ಯರ್ಥಿಗಳು ನಕಲಿ ಅಂಕಪಟ್ಟಿಯನ್ನು ಸಲ್ಲಿಸಿ ನಮ್ಮಲ್ಲಿ ಆಯ್ಕೆಯಾಗಿರುತ್ತಾರೆ. ಆ 14 ಜನರಲ್ಲಿ ಕಲಬುರಗಿಯಿಂದ ಒಬ್ಬರು, ಯಾದಗಿರಿ ಜಿಲ್ಲೆಯಿಂದ ಒಬ್ಬರು, ಬಾಗಲಕೋಟೆ ಜಿಲ್ಲೆಯಿಂದ ಒಬ್ಬರು, ಬೆಳಗಾವಿಯಿಂದ 4 ಮತ್ತು ವಿಜಯಪುರ ಜಿಲ್ಲೆಯಿಂದ 7, ಒಟ್ಟು 14 ಜನ ಈ ಒಂದು ನಕಲಿ ಅಂಕಪಟ್ಟಿಯನ್ನು ಸಲ್ಲಿಸಿ ಗ್ರಾಮೀಣ ಅಂಚೆ ಸೇವಕರ ಹುದ್ದೆಗಳಿಗೆ ನೇಮಕಾತಿಯನ್ನು ಪಡೆದಿರ್ತಾರೆ. ಇವರುಗಳ ಮೇಲೆ ಈಗಾಗಲೇ ಇಲಾಖಾ ಕ್ರಮವನ್ನು ಕೈಗೊಳ್ಳಲಾಗಿದ್ದು, ಕ್ರಿಮಿನಲ್ ಆ್ಯಕ್ಷನ್ಗಾಗಿ ಪೊಲೀಸ್ ಕೇಸನ್ನು ಕೂಡ ನಾವು ದಾಖಲಿಸಿದ್ದೇವೆ. ಸೂಕ್ತ ಕಾನೂನು ಕ್ರಮ ಕೂಡ ಅವರ ಮೇಲೆ ಆಗ್ತದೆ.
ಇನ್ನು ಈ ಬಗ್ಗೆ ಖಚಿತ ಮಾಹಿತಿ ಗೊತ್ತಾಗುತ್ತಿದ್ದಂತೆ ಎಚ್ಚೆತ್ತ ಅಂಚೆ ಇಲಾಖೆ ಅಧಿಕಾರಿ ಮಂಜುನಾಥ್ ದೊಡ್ಮನಿ ನಿನ್ನೆ ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಪ್ರಕರಣವನ್ನು ಕೈಗೆತ್ತಿಕೊಂಡಿರುವ ಪೊಲೀಸರು ವಂಚನೆ ಪ್ರಕರಣದ ಹಿಂದಿನ ಜಾಲವನ್ನು ಭೇದಿಸಲು ಮುಂದಾಗಿದ್ದಾರೆ. ಇನ್ನು ಈ ಬಗ್ಗೆ ಪ್ರಕರಣದಲ್ಲಿ ಸಿಕ್ಕಿಬಿದ್ದವರಲ್ಲಿ ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗಾ ಹಾಗೂ ಧಾರವಾಡದವರೇ ಇದ್ದಾರೆ ಎಂದು ತಿಳಿದುಬಂದಿದೆ. ನಕಲಿ ಅಂಕಪಟ್ಟಿ ಬಳಸಿ ಸರ್ಕಾರಿ ನೌಕರಿ ಗಿಟ್ಟಿಸಿಕೊಂಡೆವು ಎಂದು ಖುಷಿಯಲ್ಲಿದ್ದ ವಂಚಕರ ಬಣ್ಣ ಬಯಲಾಗಿದೆ. ಇದೀಗ ಮೋಸ ಮಾಡಿದ ವಂಚಕರ ಬಂಧನಕ್ಕೆ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದು, ಇವರ ಬಂಧನವಾದಲ್ಲಿ ಮತ್ತಷ್ಟು ವಂಚಕರ ಮುಖ ಬಯಲಾಗಲಿದೆ.
ಮೊನ್ನೆ ದಿನಾಂಕ 9/1/24ರಂದು ಸಿರ್ಸಿ ಅಂಚೆ ನಿರೀಕ್ಷಕರಾದಂಥ ಮಂಜುನಾಥ್ ಅವರು ಬಂದು ಇನ್ನೊಂದು ನಮ್ಮ ನ್ಯೂ ಮಾರ್ಕೆಟ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಅವರು ಕಂಪ್ಲೇಂಟ್ ಕೊಟ್ಟ ಸಾರಾಂಶ ಅಂದರೆ, ಜನವರಿ 23ರಲ್ಲಿ ಸುಮಾರು 78 ಜನ ಅಂಚೆ ಸಹಾಯಕರ ಹುದ್ದೆಗೆ ಅವ್ರು ಅರ್ಜಿ ಕರೀತಾರೆ. ಅವರ ಡಿಪಾರ್ಟ್ಮೆಂಟಿಂದ ಅಂಚೆಯಿಂದ ಹುದ್ದೆಗೆ ಅರ್ಜಿ ಕರೀತಾರೆ, ಆನ್ಲೈನ್ ಅರ್ಜಿ. ಆ ಆನ್ಲೈನ್ ಅರ್ಜಿಯನ್ನು ಕರೆದ್ರಲ್ಲಿ ಅದರಲ್ಲಿ 78 ಜನರನ್ನ ಸೆಲೆಕ್ಟ್ ಮಾಡ್ತಾರೆ. ಅವರು ಸೆಲೆಕ್ಟ್ ಮಾಡಿ ಅವ್ರಿಗೆಲ್ಲ ಆದೇಶನೂ ಕೊಡ್ತಾರೆ, ವೆರಿಫಿಕೇಷನ್ ಮಾಡಿ ಆದೇಶ ಕೊಟ್ಟು ಎಲ್ಲ ಮಾಡ್ತಾರೆ. ಜೂನ್ ನಂತರ ಅವರು ಆದೇಶ ಕೊಟ್ಟ ನಂತರ ಅದನ್ನು ಮೆಡಿಕಲ್ಗೆ ಅವರೆಲ್ಲ ಬಂದಾಗ ಮೆಡಿಕಲ್ ಎಲ್ಲ ಮಾಡಿಸ್ತಾರೆ. ಅದರ ನಂತರ ಅಂಕಪಟ್ಟಿಯನ್ನು ಪರಿಶೀಲನೆ ಮಾಡಿದಾಗ ಡಿಜಿ ಲಾಕರಲ್ಲಿ ಅಂಚೆ ಅವರು ಅಂಕಪಟ್ಟಿಯನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. SSLC marks ಕಾರ್ಡೆಲ್ಲ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸ್ವಲ್ಪ ಡೂಪ್ಲಿಕೇಟ್ ಇರೋದು ಕಂಡು ಬರ್ತದೆ ಅವರಿಗೆ. ಬೇರೆ ಡೂಪ್ಲಿಕೇಟ್ ಇದೆ, ಒಂದು 14 ಜನರದ್ದು ಡೂಪ್ಲಿಕೇಟ್ ಇರೋದು ಕಂಡು ಬರ್ತದೆ. ಇದ್ರ ಬಗ್ಗೆ ಅವರು ಮತ್ತು ಶಾಲಾ ಮಂಡಳಿ, ಅವ್ರ ಆಡಳಿತ ಮಂಡಳಿಗೆಲ್ಲ ಕಳಿಸಿ ಇದ್ರ ಬಗ್ಗೆ ವೆರಿಫಿಕೇಷನ್ ಕೇಳ್ತಾರೆ. ಇದು ನಕಲಿ ಅಂಕಪಟ್ಟಿ ಅನ್ನೋದನ್ನು ಅವರಿಗೆ ಆವಾಗ ಕನ್ಫರ್ಮ್ ಆಗ್ತದೆ. ಈ ಬಗ್ಗೆ ಕೂಡಲೇ ಅವರು ಅದನ್ನು ಮೇಲಾಧಿಕಾರಿಗಳೆಲ್ಲ ತಿಳಿಸಿ, ಆಮೇಲೆ ಈ ಬಗ್ಗೆ ಒಂದು ಚೀಟಿಂಗ್ ಆಗಿರೋದ್ರಿಂದ ಈ 14 ಜನರಿಗೆ ಆದೇಶವನ್ನು ಹಿಂಪಡಿತಾರೆ. ಹಿಂಪಡೆದು ಅದ್ರ ಬಗ್ಗೆ ಆ ಬಗ್ಗೆ ಒಂದು ನಮ್ಮ ನ್ಯೂ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ದಾಖಲೆ ಮಾಡ್ತಾರೆ. ಈ ಬಗ್ಗೆ ಒಂದು ಕಂಪ್ಲೇಂಟ್ ನಮ್ಮಲ್ಲಿ FIR ದಾಖಲಾಗಿದೆ. ಮೊನ್ನೆ ಚೀಟಿಂಗ್ ಬಗ್ಗೆ FIR ದಾಖಲಾಗಿದೆ. ಈ ಬಗ್ಗೆ 14 ಜನರ ಮೇಲೆ ಕೊಟ್ಟಿದ್ದಾರೆ. 14 ಜನ ಬೇರೆ ಬೇರೆ ಜಿಲ್ಲೆಯವರು ಇದ್ದಾರೆ, ಬೇರೆ ಬೇರೆ ಬಾಗಲಕೋಟೆ, ವಿಜಯಪುರ ಆ ಕಡೆ ಎಲ್ಲರೂ ಇದ್ದಾರೆ. ಅವ್ರ ಬಗ್ಗೆ ನಾವು ಈಗ ತನಿಖೆಯನ್ನು ಕೈಗೊಳ್ತಾ ಇದ್ದೀವಿ. ಇದು ಏನು ನಕಲಿ ಆಗಿದೆ, ಅದ್ರ ಬಗ್ಗೆ ತನಿಖೆ ಕೈಗೊಂಡು ಅದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ. 14 ಜನರ ಮೇಲೆ FIR ಆಗಿದೆ. ಅದ್ರ ಪ್ರಕಾರ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದೀವಿ.